ಒಂದು ನನಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನಂದು ಎರಡು ಸಲ ನಾನು ಮತ್ತು ಸಂಬಂಧಪಟ್ಟಂಥ ಯಾರ ಜೊತೆಲಿ ಮಾತಾಡಿದ್ದೀನಿ ಅಂತ ನಾನು ಹೇಳಕ್ಕೆ ತಯಾರಾಗಿಲ್ಲ. ನನ್ನ ಭಾವನೆ ಇಷ್ಟೇ. ಏನು ಹೊಸೂರಿನಲ್ಲಿ ಈಗಾಗಲೇ ತಮಿಳುನಾಡು ಸರ್ಕಾರ ಮಾಡಬೇಕು ಅಂದಿದ್ದರಿಂದ ನನ್ನ ಮೊದಲನೇ ಆದ್ಯತೆ ಏನು ತುಮಕೂರಿನ ಮತ್ತು ನೆಲಮಂಗಲ ಮಧ್ಯದಲ್ಲಿ ಎಲ್ಲರೂ ಒಂದು ಕಡೆ ಮಾಡಿ, ಅದಿಲ್ಲ ಅಂದರೆ HAL ಏನು ಏರ್ಪೋರ್ಟ್ ಇದೆ ಇವಾಗಲೇ ಹಳೇದು, ಅದನ್ನು ಪೂರ್ತಿ ಇದು ಮಾಡಿ, ಅದಕ್ಕೆ ಅಂಥ ದುಡ್ಡು ಜಾಸ್ತಿ ಖರ್ಚಾಗೋದಿಲ್ಲ. ಮತ್ತು ನಮಗೆ ಏನು ತಾಂತ್ರಿಕವಾಗಿ ಎಲ್ಲವೂ ಕೂಡ ಆ ಭಾಗದಲ್ಲೇ ಬರೋದ್ರಿಂದ ಇಲ್ಲ ಮಾಡಿದ್ರೆ 100ಕ್ಕೆ 100 ನೀವು ಮಾಡಿದ್ರೆ ತುಮಕೂರು ಎಲ್ಲದಕ್ಕೂ ಕೂಡ ಅನುಕೂಲ. ಯಾಕಂದರೆ ಹತ್ತಾರು ಬೈಪಾಸ್ಗಳ ಜೊತೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಬೆಂಗಳೂರನ್ನು ಹೊರತುಪಡಿಸಿದ್ರೆ ನಾಗಾಲೋಟದಲ್ಲಿ ಬೆಳೀತಕ್ಕಂಥದ್ದು ತುಮಕೂರು ಮಾತ್ರ. ಆ ತುಮಕೂರಿನಲ್ಲಿ ಮಾಡಿ, ತುಮಕೂರಿಗೆ ಹೊಂದ್ಕೊಂಡಿರುವಂಥ ನೀವು ದಾಬಾಸ್ಪೇಟೆಯಲ್ಲಿ ಮಾಡ್ತೀರಾ, ನೆಲಮಂಗಲ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ, ನಮಗೇನು ತಕರಾರಿಲ್ಲ. ಆದರೆ ಅದನ್ನು ಬಿಟ್ಟು ಇನ್ನೆಲ್ಲೋ ಹೋಗೋದು ಬದಲಿಗೆ ನೀವೇನು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಏನು ಹಳೇದೇನಿದೆ ನಮ್ಮ ಇದನ್ನು ಏರ್ಪೋರ್ಟನ್ನು ಅದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡಿ ಅದನ್ನು ಮಾಡಿದ್ರೆ ಒಳ್ಳೇದು.
ಕೇಂದ್ರಕ್ಕೆ ಮನವಿ.
2006 206 ತುಮಕೂರಿನಿಂದ ಬಟವಾಡಿ ಮಲ್ಲಸಂದ್ರವರೆಗೆ ಚತುಷ್ಪಥ ರಸ್ತೆಗೆ ವೈಟ್ ಟಾಪಿಂಗ್ ಮಾಡ್ತಾ ಇದ್ದೀವಿ. ಸುಮಾರು 12.3 ಕಿಲೋಮೀಟರ್.